ಅಲ್ರಿ ಶಿಲ್ಪಕ್ಕರ, ನಿಮಗೆ ಹೆಂಗೆ ಗೊತ್ತ್ರಿ ಇವ ಇಲ್ಲೇ ಬರ್ತಾನ? ನೀವು ಹೆಂಗೆ ಪೊಲೀಸರನ್ನ ಕರ್ಕೊಂಬಂದ್ರಿ?
ಅದಾ, ನಾನು ನಿನ್ನೆ ಅಲ್ಲಿ ಹೊಲದ ದಾರ್ಯಾಗ ಹಾಯಿಸಿ ಬರಾಕತ್ತಿದ್ದೆ. ಅಲ್ಲಿ ಹೊಲದಾಗ ಸಿದ್ದ, ಶಂಕ್ರೀವ ಮತ್ತು ಅವ ಮಂಜ ಕುಡ್ಕೋತ ಕೂತಿದ್ರು. ಅವಾಗ ನಾ ನೋಡಿದೆ, ಮಾತಾಡಕತ್ತಿದ್ರು. ಅವಾಗ ನಾ ಇವನೇ ಅಲ್ಲ ನನ್ನ ಮಗಳಿಗೆ ಕಾಡ್ಸಕತ್ತವ, ಆಕಿ ಸೀತಾ, ನನ್ನ ಮಗಳು ಶೀತಲ ಅಂಕಿತಾಗ ತಂದು ಸಿಟ್ಟು ಬತ್ತು ನೋಡಿದೆ. ನೋಡಿ ಮತ್ತೆ ಹೊಂಟಿದ್ದೆ. ಅವಾಗ ಏನೋ ಶ್ವೇತಾ ಅನ್ನಂಗಾಯ್ತು, ನಿನ್ನ ಹೆಸರು ತೊಗೊಂಡಂಗಾಯ್ತು ಅವರು. ಅದಕ್ಕೆ ನಾ ಅಲ್ಲೇ ಸೈಡಿಗೆ ನಿಂತು ಕೇಳಿಸ್ಕೊಂಡೆ. ಏನಲ್ಲಿ ನೀನು ಲವ್ ಮಾಡತ್ತಕ್ಕೆ ಹುಡುಗಿ ಸಿಕ್ಲೋ ಇಲ್ಲ, ಒಪ್ಕೊಂಡ್ಲೇ ಇಲ್ಲ ಅಂತಂದು ಕೇಳ್ದ ಮಂಜ. ಏ ಇಲ್ಲೋ ಇವ ಅಂದ ಶಂಕ್ರ. ಏ ಇಲ್ಲೋ, ಒಪ್ಕೊಂಡಿಲ್ಲ, ಒಪ್ಕೊಳ್ಲಿಕ್ಕಂದ್ರೆ ಐತಿ ಒಂದು ಪ್ಲ್ಯಾನ್ ಮಾಡೀನಿ, ನಾಳೆ ಆಕಿ ಕಾಲೇಜಿಂದ ಬರೋ ಮುಂದೆ ಆ ದಾರ್ಯಾಗ ಕೂತ್ ನಾ ಏನು ಮಾಡ್ಬೇಕು ಮಾಡ್ತೀನಿ ಅಂತ ಅಂದ. ಅದ್ರ ಸಲುವಾಗಿ ಏನು ಹೆಚ್ಚು ಕಮ್ಮಿ ನನ್ನ ಮಗಳಿಗೊಂದು ಕಾಡ್ಸಿದ ಸಿಟ್ಟಿತ್ತ ನನಗೆ. ಇವ ಎಲ್ಲರಿಗೂ ಹಂಗೂ ಹಿಂಗೂ ಕಾಡ್ಸತ್ತನ್ಬಿಡು, ಒಂದ್ಸತಿ ಬುದ್ಧಿ ಕಲಿಸ್ಬೇಕತ್ತೆ ಪೊಲೀಸರನ್ನ ಕರ್ಕೊಂಬಂದು ನಿಂತಿದ್ದೆ ನಾನು.
ಚಲೋ ಮಾಡಿದ್ರಿ ನೋಡ್ರಿ ಶಿಲ್ಪಕ್ಕರ. ಅವ್ನ ಕಾಟ ಎಲ್ಲರಿಗೂ ಭಾಳ ಆಗಿಬಿಟ್ಟಿತ್ರಿ. ಚಲೋ ಮಾಡಿರಿ. ನನಗೆ ಬರಬ್ಬರಿ ಆಗ್ಬೇಕು. ಅವ್ನ ಮುಖ ನೋಡಿದ್ರು ನನಗೆ ಆಗ್ತಿಲ್ಲ. ಅವನು ನೆನೆಸ್ಕೊಂಡ್ರೆ ನನಗೆ ಮೈ ಉರಿತಿರ್ತೈತ್ರಿ ನನಗೆ. ಪೊಲೀಸರು ಹೊಡೆದು ಎಳ್ಕೊಂಡು ಹೋಗಿದ್ದು ಬರಬ್ಬರಿ ಮಾಡ್ಯಾರ್ರಿ ಅವ್ನಿಗೆ. ಬುದ್ಧಿ ಏನಾದರೂ ಬುದ್ಧಿ ಭೇಟಿಯಾಗಿಲ್ಲ ಅವ್ನಿಗೆ. ಹೋಗಿ ಒಂದು ನಾಲ್ಕು ರುಬ್ಬಿದ್ರ ಅಂದ್ರೆ ಗೊತ್ತಾಕೈತ್ರಿ ಅವ್ನಿಗೆ. ಚಲೋ ಮಾಡಿದ್ರಿ, thanks ರೀ ಶಿಲ್ಪಕ್ಕರ.
ಇರ್ಲಿ ಇರ್ಲಿ, thanks ಯಾಕೆ ಹೇಳ್ತಿ? ಮತ್ತು ಹ್ಯಾಂಗೂ ಕೇಳೇ ಬಿಟ್ಟಿದ್ನಲ್ಲ, ಕಿವ್ಯಾರ ಕೇಳಿಸ್ಕೊಂಡ್ ಬಿಡ್ತಿ ಹಂಗೆ. ಹಂಗೂ ಒಂದು ಬಾಳೆ ಆಗಿತ್ತು, ಎಲ್ಲರಿಗೂ ಬರೀ ಕಾಡ್ಸಾಕತ್ತಿದ್ದ, ಹಂಗಾಗಿ ಹಂಗೆ ಮಾಡಿದೆ. ಆದ್ರೆ ಈಗರೆ ಹುಷಾರಾಗಿರ್ರಿವ. ಇದ್ರಾಗ ಸಂಗೀತ ಅಂದು ಭಾಳ ಐತವ ಹೆಲ್ಪ್. ಆಕಿ ಧೈರ್ಯ ತಗೊಂಡು ಅವನಿಗೆ ಇದು ಮಾಡ್ಲಿಕ್ಕಂದ್ರೆ ಏನಾಕಿತ್ತ ಏನ.
ಹೌದು ಸಂಗೀತ, ನಿಂದು ನನಗೆ ಹೆಲ್ಪ್ ಭಾಳ ಆಗೈತಿ. ನೀ ಧೈರ್ಯ ತೊಗೊಂಡು ಅವನಿಗೆ ಹೊಡೆದು ದುಗ್ಸಿದಿ, ಚಲೋ ಆಯ್ತು ನೋಡು. ನಾ ಉಳ್ಕೊಂಡೆ. ನಿನಗೂ ಭಾಳ thanks ವಾ. ಏ, ಅದ್ರಾಗ ಏನೈತೆ ಬಿಡ್ಲೆ, thanks ಯಾಕೆ ಹೇಳ್ತಿ? ನೀ ನನ್ನ ಫ್ರೆಂಡ್ ಅಲ್ಲ, ನೀ ಎಷ್ಟೇ ಆಗಲಿ. ಮತ್ತು ಅವ ಎಲ್ಲರಿಗೂ ಭಾಳ ಕಾಡ್ಸಕತ್ತಿದ್ದ. ಹಾಗಾಗಿ ಮತ್ತು ನಾನು ನಿನ್ನ ಫ್ರೆಂಡಾಗಿ ಒಬ್ಬ ಆ ಜಾಗದಾಗ ನಿಂತು ನಾ ಹೆಲ್ಪ್ ಮಾಡಬೇಕಾಗಿತ್ತು, ಮಾಡಿದೆ. ನಿನಗಾದ್ರೆ ನನಗಾದ್ರೆ ಏನು ಬ್ಯಾರೇನ? ಈಗ ಶಿಲ್ಪಕ್ಕರ್ ಮಗಳಿಗೂ ಕಾಡ್ಸಾನದು ಸಾಣ ದಿನ. ಮತ್ತು ಹಿಂಗೆ ಎಲ್ಲರಿಗೂ ಆಗತ್ತಿತ್ತಲ್ಲ, ಒಂದ್ಸತಿ ಬುದ್ಧಿ ಬರ್ಬೇಕು ಅವನಿಗೆ. ಆದ್ರೆ ಅವ್ರು ಪೊಲೀಸರನ್ನ ಕರ್ಕೊಂಬಂದು ಭಾಳ ಚಲೋ ಮಾಡಿದ್ರು. ಅವರು ಏನೇನೋ ತಿಳ್ಕೊಂಬಿಟ್ಟಾರ ಹುಡುಗಿಯರಂದ್ರೆ, ಏ ಇವ್ರೇನು ತಮ್ಮ ಮಾನವರ್ಯಾದಾಗ ಅಂಜ್ತಾರ ಬಿಡು, ಏನು ಮಾಡಲ್ಲ, ಈ ಮಟ್ಟಕ್ಕೆ ಹೋಗಲ್ಲ, ಹಂಗೆ ಹಿಂಗೆ ಅಂತಿರ್ತಾರೆ. ಅದನ್ನು ತಪ್ಪದು. ನಾವೆಂದೂ ಹಂಗೆ ಮಾಡಕ್ಕೆ ಹೋಗ್ಬಾರ್ದು. ಫಸ್ಟ್ ಇಂಥವ್ರಿಗೆ ಹಂಗೆ ಬುದ್ಧಿ ಕಲಿಸ್ಬೇಕು, ಅಂದ್ರೆ ಬರಬ್ಬರಿ ದಾರಿಗೆ ಬರ್ತಾರೆ ಇವ್ರು.
ಆಯ್ತವ, ಹೋಗ್ರಿನ ಮನೆಗೆ ಹೋರಿ, ಹೊತ್ತಾಗೈತಿ. ಮನ್ಯಾಗ ಹೋಗಿ ಹೇಳ್ರಿ. ನೀವು ಹೇಳಿಲ್ಲ ಅಂದ್ರೆ ಅದು ಸುದ್ದಿ ಹತ್ತದೆ. ಹೋಗಿ ಹೇಳ್ರಿ, ಹಿಂಗೆ ಹಿಂಗಾಯ್ತು, ಹಿಂಗೆ ಹಿಂಗೆ ಅಂತಂದು ಹೇಳ್ರಿ. ಅವರು ಏನು ಗಾಬರಿ ಹಾಕಿ ಹೋಗ್ಬೇಡ್ರಿ, ಏನಿಲ್ಲ, ಪೊಲೀಸರು ಇದು ಮಾಡ್ಯಾರ ಅಂತ ಹೇಳ್ರಿ.
ಹ್ಞೂ, ಆಯ್ತು ರೀ ಶಿಲ್ಪಕ್ಕರ್.
ಶ್ವೇತಾ, ನಿನ್ನ ಕೈಯಾಗಿನ ಬುಕ್ ಅಲ್ಲೇ ಬಿಟ್ಟು ಬಂದೇನು ಹಂಗ ಗಾಬರಿ ಒಳಗೆ? ಹೋಗಿ ತಗೊಂಡು ಹೋಗ್ರಿ. ಹೋಗೇ ಬಿಟ್ಟಾರ ಅವ್ರು, ಪೊಲೀಸ್ ಕರ್ಕೊಂಡು ಹೋಗ್ಯಾರ, ಹೋಗಿ ತಗೊಂಡು ಹೋರುವ.
ಅಯ್ಯ ಹೌದು ನೋಡ್ರಿ, ಅಲ್ಲೇ ಬಿಟ್ಟು ಬಂದೀನಿ, ತೊಗೊಂಡು ಹೋಗ್ತೀವಳ್ರಿ. ಬಾ ಸಂಗೀತ, ಹೋಗಿ ತೊಗೊಂಬರ್ನು. ಶಿಲ್ಪಕ್ಕರ್, ನಾ ಏನು ಬರ್ತೇವ್ರಿ.
ಹ್ಞೂ, ಹೋಗಿ ಬರ್ರುವ.
ಶಿಲ್ಪಕ್ಕ, ಶಿಲ್ಪ.
ಬಾ ಬಾ ಗೌರಕ್ಕ, ಒಳಗದಿನ್ ಬಾ.
ಏನು ಊರಾಗ ಸುದ್ದಿ ಭಾರಿ ಹರಡೈತವ. ಏನ ಪೊಲೀಸರು ಕರ್ಕೊಂಡೋಗಿ ಅವನ ಶಂಕ್ರ್ಯಾನ ಒದ್ದು ಒಳಗೆ ಹಾಕ್ಸಿದತ್ತಲ್ಲ. ಎಲ್ಲ ಕಡೆ ನಿಂದೆ ಸುದ್ದಿ. ಭಾರಿ ಚಲೋ ಮಾಡಿ ಬಿಡುವ ಕೆಲಸ, ಧೈರ್ಯ ತಗೊಂಡು. ಹಾಗೆ ಎಲ್ಲರಿಗೂ ಸಿಕ್ ಸಿಕ್ ಹುಡುಗಿಯರಿಗೆಲ್ಲ ಕಾಡ್ಸಕತ್ತಿದ್ದವ. ಭಾರಿ ಮಾಡಿ ತಗೋ, ಅವನಿಗೆ ಬರಬ್ಬರಿ ಮಾಡಲಿ ಪೊಲೀಸರು.
ಹ್ಞೂ ನಾ ಗೌರಕ್ಕ, ಸಾಕಾಗಿತ್ತು ಒಂದ್ಸಲ. ನನ್ನ ಮಗಳು ಬಂದು ಅಳ್ತಿತ್ತು, ಹಿಂಗೆ ಕಾಣಿಸ್ತಾನ ಮಮ್ಮಿ ಹಂಗೆ ಹಿಂಗೆ ಅಂತಂದು. ಮತ್ತು ಆ ಹುಡುಗಿಯರ್ಗಿ ಆ ಶ್ವೇತಾಗ ಅವ್ರಿಗೆ ಲವ್ ಮಾಡಿ ಲವ್ ಮಾಡತ್ತಂದು ಹಿಂದೆ ಬಿದ್ದಿತ್ತ ಅವನು. ಅದ್ರ ಸಲುವಾಗಿ ನಾನು ಇದು ಮಾಡಿದ್ನಲ್ಲ, ಹೆಂಗೂ ಇವರು ಎಲ್ಲರಿಗೆ ಕಾಡ್ಸಕತ್ತಾನೆ, ಅವ್ನಿಗೆ ಬುದ್ಧಿ ಕಲಿಸ್ಬೇಕತ್ತೆ ಪೊಲೀಸರನ್ನ ಕರ್ಕೊಂಡು ಹೋಗಿದ್ದೆ ನಾನು.
ಹ್ಯಾಂಗ ಏನು ಗೊತ್ತಾಯ್ತು ನಿನಗೆ? ಹೆಂಗೆ ಗೊತ್ತಾಯ್ತದು ಶಿಲ್ಪಕ್ಕ?
ಇಷ್ಟ ಆಯ್ತು ನೋಡು.
ಇಷ್ಟ ಆಯ್ತಾ? ಹ್ಞೂ.
ಹ್ಞೂ, ಇಷ್ಟ ಆಯ್ತು ನೋಡುವ.
ಹೌದನ? ಚಲೋ ಕೆಲಸ ಮಾಡಿ ಬಿಡಲೆ. ಶಿಲ್ಪಕ್ಕ.
ಬಾ ಬಾ ಯಶೋದ, ಒಳಗೆ ಬಾ.
ಏನವ ಸುದ್ದಿ? ಹಿಂಗೆಲ್ಲ ಹೊಂಟೈತಲ್ಲ, ನನ್ನ ಮಗಳು ಇಟ್ಟು ದಿನ ಏನು ಹೇಳಿದಿಲ್ಲವ, ಈಗ ಹೇಳ್ತಾ ಹೌದು ಮಮ್ಮಿ, ನನಗೂ ಕಾಡಿಸ್ತಿದ್ದ ಶೀತಲ್ಗ ನನಗೆ ತಂದು.
ಹ್ಞೂ ಹೌದು, ಹಂಗೆ ಮಾಡ್ತಿದ್ದವ. ಅದ್ರ ಸಲುವಾಗಿ ನಾನೇ ಪೊಲೀಸರನ್ನ ಕರ್ಕೊಂಡು ಹೋಗಿ ಇದು ಮಾಡಿದೆ.
ಚಲೋ ಆಯ್ತು ತಗೋ, ಎಲ್ಲರಿಗೂ ಹಾಗೆ ಕಾಡಿಸ್ತಿದ್ದಂತೆವ್ವ. ನನ್ನ ಮಗಳು ಹೇಳಿದ್ದೇ ಇಲ್ಲ ಅದು ಮನ್ಯಾಗ ಪಾಪ. ಹ್ಯಾಂಗೆ ಹೋಗಿತ್ತೆ ಹಂಗೆ ದಿನ ಸಾಲಿಗೆ ಸುಮ್ ಬರ್ತಿತ್ತು ಹೊಕ್ಕಿತ್ತು. ಏನು ಹಿಂಗೆ ಮಮ್ಮಿ ಹಿಂಗತ್ತೆ ಏನು ಒಂದು ಹೇಳೇ ಇಲ್ಲ ಬಿಡೋಕಿ. ನಿಮ್ಮ ಶೀತಲ್ ಹೇಳಿಲ್ಲ ನಿನ್ನ ಮುಂದೆ?
ಹ್ಞೂ, ಆಕಿ ಒಂದ್ಸತಿ ನನ್ನ ಮುಂದೆ ಹೇಳಿದ್ಲು. ಅದ್ರ ಸಲುವಾಗಿ ನಾನು ಮತ್ತೆ ಒಂದ್ಸತಿ ಶ್ವೇತಾನ ಒಂದು ಹಿಂಗೆ ಅಂತ ಕೇಳಿದೆ, ಅದಕ್ಕೆ ಹೋಗಿದ್ದೆ. ಈ ಬ್ಯಾಡೆ ಬೇಡ, ಇವನಿಗೆ ಬರೋಬ್ಬರಿ ತಕ್ಕ ಶಾಸ್ತಿ ಆಗಬೇಕಂತಂದೆ ನಿಂತುಬಿಟ್ಟೆ ನಾನು.
ಅಲ್ಲ ಶಿಲ್ಪ, ನೀ ನಮಗೊಂದು ಮಾತು ಹೇಳಿಲ್ಲಲ್ಲ, ಹಿಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ.
ಏ, ನಿಮಗೆ ಎಲ್ಲಿ ಹೇಳಕ್ಕೆ ಹೋಗ್ಲಿ, ನೀವೇ ನಿಮ್ಮ ಇದ್ರಾಗ ಬ್ಯುಸಿ ಇರ್ತೀರಿ, ನಿಮ್ಗೆ ಕರ್ಕೊಂಡು ಎಲ್ಲ ಅಡ್ಡಾಡೋದು ಮಾಡೋದು ಮಾಡಲಿ ಅಂತಂದು ಅದಕ್ಕೆ ಹೇಳಿಲ್ಲ. ನಾನೇ ಒಬ್ಬಕ್ಕೆ ಹೋಗಿ ಇದು ಮಾಡಿದೆ ಅಷ್ಟೆ.
ಗೌರಕ್ಕ, ಯಶೋದ ಎಲ್ಲರೂ ಇಲ್ಲೇ ಇದಿರಲ್ಲ ಇಬ್ರು?
ಬಾ ಬಾ, ಸುದ್ದಿ ಗೊತ್ತಾಯ್ತ ನಿನಗೂ? ನಮ್ಮ ಶಿಲ್ಪ ಎಂಥದ್ದು ಮಾಡ್ಯಾಳ ನೋಡು, ಎಲ್ಲರಿಗೂ ಉಪಕಾರ ಮಾಡಿಬಿಟ್ಲು. ಹೋಗೋರ್ಗೆ ಬರೋರಿಗೆ ಬಾಡೆ ಕಾಡ್ಸೇ ಕಾಡಿಸ್ತಿತ್ತು. ಆಯ್ತು, ಪೊಲೀಸರನ್ನ ಕರ್ಕೊಂಬಂದು ಒಂದು ಇದಕ್ಕೆ ಮುಕ್ತಿ ಹಾಡಿದ್ಲು.
ಹ್ಞೂ, ಅದೇ ನಾನು ಅದನ್ನೇ ಕೇಳಿ ಬಂದೆವ. ಚಲೋ ಮಾಡಿದಲೆ ಶಿಲ್ಪ, ಹ್ಯಾಂಗಾರೆ ಮಾಡಿದಲೆ ಪೊಲೀಸರು ಹ್ಯಾಂಗಾರೆ ಕರ್ಕೊಂಬಂದಿನಿ. ಒಳ್ಳೆ ಧೈರ್ಯ ಬಿಡುವ ನಿಂದು.
ಏ, ಧೈರ್ಯ ಅನ್ನಕ್ಕೇನು, ನನ್ನ ಮಗಳಿಗೂ ಕಾಡಿಸ್ತಿತ್ತ, ಸಿಟ್ಟು ಬಂದಿತ್ತು ನನಗೂ, ಭಾಳ ಸಿಟ್ಟು ಬಂದಿತ್ತು. ಹಂಗಾಗಿ ಆಕಿ ಶ್ವೇತ ಹೋಗು ಬರು ಹುಡುಗಿಯರಿಗೆ ಕಾಡಿಸೋದು ಮಾಡೋದು ರೇಗ್ಸೋದು ಮಾಡೇ ಮಾಡ್ತಿದ್ದ. ಹಂಗಾಗಿ ಸಿಟ್ಟು ಬತ್ತು ನನಗೂ, ಅದಕ್ಕೆ ಇದು ಮಾಡಿದೆ.
ಅಲ್ಲ, ನಾಳೆ ಜೈಲ್ದಿಂದ ಮತ್ತೆ ಹೊರಗೆ ಬಂದ್ರೆ ಏನು ದ್ವೇಷ ಇಟ್ಕೊಂಡು ಏನಾರ ಮಾಡಿದ್ರೆ ಏನು ಮಾಡ್ತಿ?
ಹಂಗಾಗಕ್ಕೆ ಸಾಧ್ಯನೇ ಇಲ್ಲ. ನಮಗೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಅವನೇ ಕಾರಣ, ಅವನೇ ಹೇಳ್ಕೊಂಡು ಹೋಗ್ಬೇಕಂತ ಆಲ್ರೆಡಿ ಐತಿ. ಮತ್ತು ನಮಗೆ ನೋಡ್ರಿ ಹಿಂಗೆ ಮತ್ತು ಹೊರಗೆ ಬಂದ್ಮೇಲೆ ಹಂಗೆ ಅವ ಹಂಗೆ ಬರ್ಲಾರ್ದಂಗೆ ಹಂಗೆ ಮತ್ತೆ ಇದು ಮಾಡ್ಲಾರ್ದಂಗೆ ನಾವು ಮಾಡೇ ಕಳಿಸ್ತೇವೆ ಅಂತ ಹೇಳ್ಯಾರ ಪೊಲೀಸರು. ನಾವು ಬಂದರು ಅಂಜೋದಿಲ್ಲ, ನಾಲ್ಕು ಹಾಕಿ ಅಂದೇ ಬಿಡ್ತೀನಿ ಅವನಿಗೆ. ಏನು ತಿಳ್ಕೊಂಡ ನಾವು ಹೆಣ್ಮಗಳಂದ್ರೆ? ಹೆಣ್ಮಕ್ಳೇನು ಇವನು ಕಾಲಾಗಿನ ಕಸ?
ಹ್ಯಾಂಗೆ ಬೇಕಾದಂಗೆ ಸುಮ್ಮನೆ ಮತ್ತೆ ಅದೇ ತಮ್ಮ ತಂಗಿ ಅಕ್ಕ ತಂಗಿ ಹಂಗೆ ಹಿಂಗೆ ಮಾಡಿದ್ರೆ ಗೊತ್ತಾಕಿತ್ತು, ಅವಾಗೇ ಗೊತ್ತಾಗೋದು. ಮತ್ತೊಬ್ಬರಿಗೆ ಮಾಡಿದ್ರೆ ಗೊತ್ತಾಗಲ್ಲ ಇವು ಹುಚ್ಚು ನನ್ನ ಬಾಡ್ಯಾಗಳಿಗೆ.
ಆದರೂ ಚಲೋ ಕೆಲಸ ಮಾಡಿದ್ಬಿಡ್ಲಿ, ಎಲ್ಲ ಹುಡುಗಿಯರಿಗೆ ಇವ್ನಿಂದ ಸಾಕಾಗಿ ಇತ್ತು.
ಹ್ಞೂ, ಕರೆನೇ ರೀ ಸುನಂದಕ್ಕರ. ನನ್ನ ಮಗಳು ಬಾ ಇವತ್ತು ಹೇಳತ್ ನೋಡ್ರಿ. ಹ್ಞೂ, ಚಾ ನಾಷ್ಟ ಆಗೈತೇನೆ ಎಲ್ಲಾರ್ದು?
ಹ್ಞೂ, ಆಗೈತ್ವಾ, ಮಾಡ್ಕೊಂಡೆ ಹೋಗಿದ್ದೆ. ಈಗ ಮಧ್ಯಾಹ್ನದ ರೊಟ್ಟಿ ಅರೆ ಚಪಾತಿ ಮಾಡ್ಬೇಕು.
ನಾನು ಮಾಡ್ಬೇಕವಾ ಈಗ. ಮತ್ತೆ ಅದ ಹಿಂಗೆ ಸುದ್ದಿ ಕೇಳಿದ್ನಲ್ಲ, ಅದಕ್ಕೆ ಏನಾಯ್ತದ ಕೇಳಕ್ಕೆ ಬಂದೆ.
ಹ್ಞೂ, ಅದ ಇಷ್ಟೆಲ್ಲ ಆಯ್ತು ನೋಡು. ಇದು ಮಾಡೇವಿ. ಈ ಪೊಲೀಸರು ಅವರು ಪೊಲೀಸರು ಭಾಳ ಸಿಟ್ಟಿಗೆರಿದ್ರು, ಯಾಕಂದ್ರೆ ಕಣ್ಣಾರೆ ನೋಡಿದ್ರಲ್ಲ, ಒಂದು ಶಾಸ್ತಿನೇ ಮಾಡ್ತೀನಿ ಅಂತಂದಾರ ಅವ್ರು. ಇಷ್ಟೊತ್ತಾಯ್ತು ನೋಡಿ, ನಿಮ್ಗೆ ಹಂಗೆ ನಿಂದಿರ್ಸೆ ಮಾತಾಡಕತ್ತೀನಿ. ನನಗೆ ಅದು ನೆನಪೇ ಇಲ್ಲದು. ಈ ಹೇಳು ಗುಂಗನ್ಯಾಗ ಕುಂದಿರ್ರಿ ಅನ್ನೋದೇ ಮರ್ತೀನಿ. ಇವಾಗ ತಪ್ಪು ತಿಳ್ಕೊಬೇಡ್ರಿ, ಇವಾಗ ಕುಂದಿರ್ರಿ, ಚಾ ಮಾಡ್ಕೊಂಬರ್ತೀನಿ ಹೋಗಿ.
ಏ, ಅದಕ್ಕೇನಾಯ್ತು ಬಿಡು. ಏನು ಏನು ಯಾವಾಗ ಕುಂದರು ಚಾ ಮಾಡ್ಕೊಂಬರ್ತೀನಿ ಅಂದೇ ಇಲ್ಲ. ನಾನು ಸುಮ್ಮನೆ ಏನೋ ಇದು ಹೇಳು ಗದ್ದಲದಾಗ ಮರ್ತಿ. ನಾವು ಕುಂದ್ರು ಇದ್ರಾಗಿಲ್ವ, ನಾವು ಹೋಗಿ ಕೆಲಸದವು ಹೋಗಿ ಮಾಡ್ಬೇಕು. ಮತ್ತು ಪಂಚಮಿದೊಂದು ಬತ್ತಲ್ಲ, ಅದನ್ನೊಂದು ಮನೆ ಸ್ವಚ್ಛ ಮಾಡ್ಕೊಂಡೇವಿ. ಮತ್ತು ಅದಕ್ಕೆ ಈಗ ನಾಳೆ ನಾಳೆದಿಂದ ಶುರು ಮಾಡೋಣ ಹಬ್ಬದ್ದೆಲ್ಲ ಮಾಡಕ್ಕೆ.
ಹ್ಞೂ, ಮಾಡೋಣ. ನೀ ಮನೆ ಸ್ವಚ್ಛ ಮಾಡ್ಕೊಂಡೇನು ಶಿಲ್ಪ, ಯಶೋದ ನೀನು?
ಹಾಂ, ನಾನು ಈಗ 2 ದಿನ ಆಯ್ತು ಮಾಡಕ್ಕೆ, ಇನ್ನೊಂದು ಸ್ವಲ್ಪ ಉಳ್ದೈತಿ, ಅದೊಂದು ಸ್ವಲ್ಪ ಸ್ವಚ್ಛ ಮಾಡ್ಕೊಂಡ್ಬಿಡ್ತೀನಿ. ದೇವ್ರ ಮನೆ ಅಷ್ಟು ಅದೊಂದು ಸ್ವಲ್ಪ ಮಾಡ್ಕೋಬೇಕು, ಮಾಡ್ಕೊಂಡ್ಬಿಡ್ತೀನಿ ಅದೊಂದು.
ನಾವು ಅಷ್ಟ ಮಾಡತ್ತೀನಿ ರೀ, ನನಗೂ ಮನಸ್ಸಿಲ್ಲ ಮನಸ್ಸು, ಏನು ಮಾಡೋದ್ರಿ? ಹಂಗೇನು ತಿಳ್ಕೊಬೇಡ, ಆರಾಮಾಗ್ಯಾನಲ್ಲ ಸಂಗಣ್ಣ, ಇನ್ನೇನು ಸ್ವಲ್ಪ ರೆಸ್ಟ್ ತೊಗೊಂಡ್ರು ಪೂರಾ ಆರಾಮಾಗ್ಬಿಡ್ತಾನ. ನೀ ಏನು ಟೆನ್ಷನ್ ತೊಗೋಬೇಡ, ಆರಾಮಕ್ಕಂತ ತಗೋ. ಹ್ಞೂ ರೀ, ಆರಾಮಾಗಲಿ, ನಿಮ್ಮ ಬಾಯಿ ಹರ್ಕಿದಿಂದ ಹಂಗೆ ಆಗಲಿ. ಈಗ ಮತ್ತೆ ಎಷ್ಟೋ ಚೇತರಿಸ್ಕೊಂಡಾರ, ಈಗ ರೆಸ್ಟ್ ಮಾಡತ್ಯಾರಲ್ಲ, ಹಂಗಂಗೆ ಮಾಡಾಕ್ತೀನಿ ರೀ. ಈಗ ಮತ್ತೆ ಎಷ್ಟೋ ಚೇತರಿಸ್ಕೊಂಡಾರಿ, ಏನು ಪರವಾಗಿಲ್ಲ ರೀ.
ಹ್ಞೂ, ಹಂಗೆ ಆರಾಮಕ್ಕಂತ ತಗೋ, ನೀ ಏನು ಹೆದ್ರಕ್ಕೆ ಹೋಗ್ಬೇಡ. ಅದೇ ನೀ ಎಲ್ಲರಿಗೂ ಕಾಮನ, ಅದ್ರ ತಕ್ಕಂಗೆ ಡಾಕ್ಟರ್ ಹೆಂಗೆ ಹೇಳ್ತಾರೆ ಹಂಗೆ ಪಾಲಿಸಿದ್ರೆ ಏನಾಗೋದಿಲ್ಲ.
ಹ್ಞೂ, ನೀ ಹೇಳಿದ ಕರೆಕ್ಟ್ ನೋಡಿ ಸುನಂದ. ಹಂಗೆ ಡಾಕ್ಟರ್ ಹೆಂಗೆ ಹೇಳ್ತಾರೆ ಹಂಗೆ ಪಾಲಿಸಿದ್ರೆ ಏನೂ ಆಗೋದಿಲ್ಲ. ಆಯ್ತು ತಗೊಳ್ವ, ನಾವು ಬರ್ತೀವಿನ. ಬರ್ತೀವಿ ಶಿಲ್ಪ.
ಚಾ ಮಾಡ್ತೀನಿ ಅಂದ್ರೆ ಕುಂದ್ರಲ್ಲಾಗಿರಲ್ಲ ನೀವು.
ಚಾಗಿ ಎಲ್ಲ ಆಗಿಬಿಟ್ಟೈತಿ, ಬರ್ತೀನಿ.
ಬ್ಯಾಡ ಬೇಡ ಶಿಲ್ಪಕ್ಕ, ಚಾಗಿ ಎಲ್ಲ ಆಗೈತಿ, ನಾನು ಹೊಲಕ್ಕೆ ಹೋಗ್ಬೇಕು, ಬರ್ತೀನೋ.
ಹಾಂ, ಆಯ್ತು, ಬರ್ರಿ.
ನಾಳೆ ಕರ್ಚಿಕಾಯಿ ಮಾಡೋದು ನೆನಪಿರ್ಲ. ನಾಳೆ ಯಾರ ಮನ್ಯಾಗ ಮಾಡೋದು ಏನು ಅಂತ ಇದು ಮಾಡಿ ಕರ್ಚಿಕಾಯಿ ಒಂದು ಕಡ್ಯಾಕ್ ಮಾಡ್ಕೊಂಡೆ ಅಂದ್ರೆ ಎಲ್ಲ ಮುಗಿತೈತೆ ಅದಕ್ಕೆ.
ಹಾಂ, ನೆನಪೈತಾಳ, ಮಾಡೋನ್ ತಗೋ. ಯಾರ್ದಾರೆ ನಾಳೆಯಿಂದ ಚಾಲು ಮಾಡಿ, ಇಲ್ಲ ನಾಡ್ದು ಚಾಲು ಮಾಡೋಣ ಅಂತಂದು. ನಾಳೆಯಿಂದ ಚಾಲು ಮಾಡಿಬಿಡೋನ್ ಬಿಡು, ನಡಿತೈತಿ. ಅಡುಗೆ ಮಾಡೋಣ ನಡೀನು, ಅಡುಗೆ ಬರ್ತೈತಿ. ಹೋಗೈತೆ ನಾ ಅಂಕಿತಾರ ಮನೆಗೆ. ಇದೇ ಮಾತಾಡ್ಕೊತ ಕೂತಿರ್ತಾವ, ಮತ್ತೇನೈತಿ.